Hi family, very good evening. ಇನ್ನೇನೋ ಗುಡ್ ನೈಟ್ ಹೇಳೋ ಟೈಮ್ ಆಯಿತು. ಟೈಮ್ ಬಂದು 7:45, 8 ಗಂಟೆ ಆಗ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಬೆಳಗ್ಗೆಯಿಂದ ಫ್ರೀನೇ ಇರಲಿಲ್ಲ ಫ್ರೆಂಡ್ಸ್. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಅಂದರೆ ಡೈರೆಕ್ಟಾಗಿ ನಿಮ್ಮ ಹತ್ರ ಮುಖ ತೋರಿಸಿ ಮಾತಾಡೋಕ್ಕಂತೂ ಆಗಲೇ ಇಲ್ಲ. ಈಗ ಫ್ರೆಶ್ ಅಪ್ ಆಗಿ ತಲೆ ಎಲ್ಲ ಹಸಿ ಹಸಿ ನೋಡಿ, ಇವಾಗ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಇರಪ್ಪ ಎಲ್ರಿಗೂ ಒಂದು ಹಾಯ್ ಹೇಳೋಣ ಅನ್ಕೊಂಬಂದಿದ್ದೀನಿ. ಒನ್ಸ್ ಅಗೇನ್ welcome back. ಯಾರೇನು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ, ಇವಾಗ 7:45, 8 ಗಂಟೆ ಅಂತ ಅಂದ್ಕೊಳ್ಳಿ. ಬೆಳಗ್ಗೆಯಿಂದ ಕೆರ್ಕೊಳಕ್ಕೂ ಪುರ್ಸೊತ್ತಿರಲಿಲ್ಲ ಅಂತಾರಲ್ಲ ಆಡು ಭಾಷೆಲಿ. ಸೊ ಹಾಗಾಗಿತ್ತು ನನ್ನ ಪರಿಸ್ಥಿತಿ. ಹಬ್ಬನೂ ಸಾಕು, ಕೆಲಸನೂ ಸಾಕು ಅನಿಸುತ್ತೆ. ಬಟ್ ಮಾಡೋ ಕರ್ತವ್ಯ ಮಾಡೇ ಮಾಡ್ತೀನಿ. ನನ್ನ ಬ್ಯಾಕ್ ಸೈಡ್ ಎಲ್ಲ ಬಿಕೋ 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 ಅಂತ ಇರ್ಬೋದು ನಿಮಗೆ. ಇದು ಪೇಂಟಿಂಗ್ ನಡೀತಾ ಇದೆ. ಪೇಂಟಿಂಗ್ is finally <laughs> painting ಅವ್ರು ಬಂದು ಪೇಂಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಆಯಿತು. ಮೇಲ್ಗಡೆ ಸೀಲಿಂಗ್ ಕೂಡ ಆಗಿದೆ. ಇದು ಒಂದು ಗೋಡೆ, 4 ಗೋಡೆ ಒಂದು. ಮತ್ತು ತೋರಿಸ್ಬಿಡ್ತೀನಿ ನಿಮಗೆ ಅಡುಗೆ ಮನೆ. ಇದು ಈ ಕಡೆ ಅಂದರೆ ನೀರೆಲ್ಲ ಆರುತ್ತೆ ಅಂದ್ಬಿಟ್ಟು ಈ ಕಲರ್ ಮಾಡಿಸ್ಕೊಂಡಿದ್ದೀನಲ್ಲ, ಈ ಆಯಿಲ್ ಪೇಸ್ಟ್ ಇದು ಒಂದು ಆಗಬೇಕು ಫೈನಲಿ. ಈ ಸೀಲಿಂಗು ಪ್ರತಿ ಒಂದು ಎಲ್ಲ ಮುಗೀತು. ಒಳಗೆ ಸ್ವಲ್ಪ ಓದಿಸ್ತಾ ಇದ್ದೀನಿ, ಬರೆಸ್ತಾ ಇದ್ದೀನಿ. ಊಟಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟೆ. ಏನೇನಾಯಿತು ಅಂತ ಪ್ರತಿಯೊಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್, ಇಷ್ಟು ಬ್ಯುಸಿ ಇದ್ರೂ ಕೂಡ ಒಂದೊಂದು ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಐರನ್ ಮಾಡಬೇಕು ಫ್ರೆಂಡ್ಸ್, ಐರನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯೂನಿಫಾರ್ಮ್ಸ್ ಬೇಕು ನಾಳೆಗೆ. ಸೊ ಐರನಿಂಗ್ ಹೋಗ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ? ಮೇಲೆ. ಮೇಲ್ಗಡೆ ರೂಮ್ದೆಲ್ಲ ಕೆಲಸ ಮುಗೀತು. ಮೇಲೆ ಈ ಸಲ ಏನು ಪೇಂಟಿಂಗ್ ಮಾಡಿಸಿಲ್ಲ, ಮೇಲ್ಗಡೆ ರೂಮ್ಸ್ಗೆಲ್ಲ ಏನು ಪೇಂಟ್ ಮಾಡಿಸಿಲ್ಲ, ಯಾಕಂದರೆ ಆಲ್ರೆಡಿ ಚೆನ್ನಾಗಿತ್ತು. ಸೊ ಹಾಗಾಗಿ ಹಾಲು, ಅಡುಗೆ ಮನೆ, ದೇವ್ರ ಮನೆ. ಸೊ ಫೈನಲಿ ಅಪ್ಪ ಸುಸ್ತಾಯಿತು ಫ್ರೆಂಡ್ಸ್, ನಿಜಕ್ಕೂ ಸುಸ್ತಾಯಿತು. ಮಧ್ಯಾಹ್ನ ನಾನು ಏನೂ ತಿಂದಿಲ್ಲ. ಬೆಳಗ್ಗೆ ನೀವು ನೋಡಿದ್ರೆ 3 ರವೆ ರೊಟ್ಟಿ ತಿಂದಿದ್ದಷ್ಟೇ. ಒಂದೊಂದು ಕ್ಲಿಪ್ಪಿಂಗ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಐರನ್ ಮಾಡಿ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಇವತ್ತು ವಾಕ್ ಹೋಗಿದ್ವಿ ಬೆಳಿಗ್ಗೆ. ಸೊ ಅಲ್ಲಿ ಒಂದು ಸ್ಲೋಗನ್ ನೋಡಿ ನಿಜಕ್ಕೂ ಖುಷಿ ಆಯಿತು. 6 ಗಂಟೆ ಮಲ್ಕೊಂಡಿದ್ದೆ, 8644 ಹೆಜ್ಜೆ ನಡ್ಕೊಂಡು 7 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡೋದು ಅಂತ ಎಲ್ಲ ಮಿಕ್ಸ್ ಬೆರಕೆ ಹಸಿಟ್ಟೆಲ್ಲ ಹಾಕಿ ರವೆ ದೋಸೆ ಥರ ಮಾಡಿ ಬೆಂಡೆಕಾಯಿ ಗೊಜ್ಜು ಮಾಡಿದೆ ಸಿಂಪಲಾಗಿ. ಸೊ ಮಕ್ಕಳ ಕ್ಲಾಸ್ ಇತ್ತು. ಅಷ್ಟರಲ್ಲಿ ಪೇಂಟಿಂಗ್ ಅವರು ಬರ್ತೀವಿ ಅಂತ ಕಾಲ್ ಮಾಡಿ ಹೇಳಿದರು. ಸೊ ಅವರು ಕೂಡ ಏನೇನು ಬೇಕೋ ಎಲ್ಲ ಸತೀಶ್ ತಂದುಕೊಟ್ರು. ಅಷ್ಟರಲ್ಲಿ ನಾನೆಲ್ಲಾನು ವಾಕ್ ಮುಗಿಸ್ಕೊಂಬಂದು ತಿಂಡಿ ಮಾಡಿ ಇಷ್ಟು ಕೆಲಸ ಮಾಡಿದ್ದೀನಿ. ಅಂದರೆ ಮೀನ್ಸ್ TV showcase ಹತ್ರ ಏನೇನು ಇಟ್ಟಿದ್ದೆ ಎಲ್ಲ ಐಟಮ್ಸು ತೆಗ್ದು ಅವ್ರಿಗೆ ಸ್ವಲ್ಪ ಫ್ರೀ ಮಾಡಿಕೊಡೋಣ ಅಂತ ನೋಡ್ತಾ ಟೈಮ್ 9:30 ಆಗೇ ಹೋಯ್ತು.
ಸೊ ಎಷ್ಟು ಬೇಗ ಕೆಲಸ ಮಾಡಿದ್ರು ಅಷ್ಟು ಲೇಟ್ ಆಗೇ ಆಗುತ್ತೆ. ನನ್ನ ಬಟ್ಟೆ ನೋಡಿ ಎಷ್ಟು ಒದ್ದೆ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅವರು ಬಂದು ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರು. ಅದಕ್ಕಿಂತ ಮುಂಚೆ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಅವ್ರನ್ನ ಕ್ಲಾಸಿಗೆ ಕಳಿಸುವಾಗ ಒಂದು ದೊಡ್ಡ ಟಾಸ್ಕ್ ಇರುತ್ತೆ, ಮೈ ಮೇಲೆ ಜವಾಬ್ದಾರಿ ಇರುತ್ತೆ. ಅವ್ರಿಗೆ ತಿಂಡಿ ಹಾಕ್ಕೊಡ್ಬೇಕು, ನನ್ನ ಮಗಳಿಗೆ ಜುಟ್ಟು ಕಟ್ಟಬೇಕು, ಶೂ ಎಲ್ಲಿ, ಸಾಕ್ಸ್ ಎಲ್ಲಿ, ಈ ಮನೆ ಪೇಂಟಿಂಗ್ ಟೈಮಲ್ಲಿ ಎಲ್ಲೆಲ್ಲಿ ಹೋಗಿರುತ್ತೋ ವಸ್ತುಗಳು ಕಚಾಪಿಚಿ ಚಲಾಪಿಲಿ ಆಗಿರುತ್ತೆ. ಅದನ್ನೆಲ್ಲ ಹುಡುಕಿ ಅವರಿಬ್ಬರನ್ನ ಫಸ್ಟು ವ್ಯಾನ್ ಹತ್ತಿಸ್ಬಿಟ್ರೆ ನನಗೆ ಸಮಾಧಾನ ಅನಿಸುತ್ತೆ. ಸೊ ಇವತ್ತು ಕೂಡ ಹಾಗೆ ಆಯಿತು. ತಿಂಡಿ ತಿನ್ನಿಸಿ ಅವರಿಬ್ರಿಗೂ, ಅವಳು ನನಗೆ ಪೂರಿ ಬೇಕು ಅಂತ, ನನ್ನ ಮಗ ನನಗೆ ಚಿತ್ರಾನ್ನ ಬೇಕು ಅಂತ, ಇಬ್ರದ್ದು ಒಂದು ಹಠ ನಡೀತಾ ಇತ್ತು. ಅದಕ್ಕೆ ನಾನು ಹೇಳಿದೆ, ಇವತ್ತು ಪೇಂಟಿಂಗ್ ಅವ್ರು ಬರ್ತಾ ಇದ್ದಾರೆ, ಸೊ ನಾಳೆ ಖಂಡಿತವಾಗ್ಲೂ ಚಿತ್ರಾನ್ನ ಮತ್ತು ಪೂರಿ ಮಾಡಿಕೊಡ್ತೀನಿ ಹೋಗಿ ಅಂತ. ಬಟ್ ವಿಡಿಯೋ ಕೊನೆ ತನಕ ನೋಡಿ, ಏನು ಮಾಡಿದೆ ಏನು ಎತ್ತ ಕಂಪ್ಲೀಟಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಬೆಳಗ್ಗೆ ನಡೀತಿದ್ದಂಥ ಕ್ಲಿಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಶೂಸ್ ಹಾಕು ಅಂತಂದರೆ ಆ ಪೇಂಟ್ ಮಾಡೋಕ್ಕೆ ಏಣಿ ತಂದಿದ್ರಲ್ಲ, ಅದ್ರ ಮೇಲೆ ಹತ್ತು ಕುತ್ಕೊಂಡು ಸರ್ಕಸ್ ಮಾಡ್ತಾಯಿದ್ದಾಳೆ.
ಅದು ಪೇಂಟ್ ಹೊಡಿಯೋರ್ದು. ಅದ್ರ ಸಜ್ಜ ಮೇಲೆ ಹತ್ತು ಕೂತ್ಕೊಂಡು ಹಾಕೋ ಶೂಸು. ಹತ್ತು ಸಜ್ಜ ಮೇಲೆ, ಅದ್ರ ಮೇಲೆ ಹತ್ತು. ಟೈಮ್ ಎಷ್ಟು? ನಾನು ಬರ್ತೀನಿ. ಅದ್ರ ಮೇಲೆ ಯಾಕೆ ಹತ್ತದೆ ನೀನು? ಯಾರು ಬಗ್ತಾರೆ? ಓ
ನೋಡಿದ್ರ ಹೀಗೆಲ್ಲ ಕಿತಾಪತಿಗಳು ಮಾಡ್ತಾ ಇದ್ದಾಳೆ. ಸೊ ಏನಂದರೆ ಅವ್ರಿಗೇನೋ ಒಂಥರ ಖುಷಿ, ಎಂಥೂಸಿಯಾಸಮ್ ಅಂತಾರಲ್ಲ ಹಾಗೆ ಹುಮ್ಮಸ್ಸು, ಅಮ್ಮ ಎಲ್ಲ ಮನೆ ಎಲ್ಲ ಕಚಪಿಚಿ ಮಾಡ್ಕೊಂಡಿದೆ ಹಾಗೆ ಹೀಗೆ ಅಂದ್ಕೊಂಡು. ಸೊ ಫೈನಲಿ ಪೇಂಟಿಂಗವ್ರು ಅವ್ರ ಕೆಲಸ ಅವ್ರು ಮಾಡಿಕೊಂಡ್ರು. ನೋಡ್ತಾ 11 ಗಂಟೆ ಆಗೇ ಹೋಯಿತು ಫ್ರೆಂಡ್ಸ್. ಈ ರೊಟ್ಟಿ, ದೋಸೆ, ಚಪಾತಿ ಈ ಥರದ್ದೆಲ್ಲ ಬಿಸಿ ಬಿಸಿ ಇರುವಾಗಲೇ ತಿಂದ್ಬಿಡ್ಬೇಕು. ಸೊ ಬೆಳಿಗ್ಗೆಯಿಂದ ಫ್ರೀ ಇಲ್ದಿರೋ ಕಾರಣ ನಾನು ನೀಟಾಗಿ ಮನಸ್ಫೂರ್ತಿಯಾಗಿ ಬ್ರಷ್ ಮಾಡಿರಲಿಲ್ಲ. ನನಗೇನಂದರೆ ಒಂದು 10-15 ನಿಮಿಷನಾದರೂ ನೀಟಾಗಿ ಬ್ರಷ್ ಮಾಡಬೇಕು. ಸತೀಶ್ ಹೇಳ್ತಿರ್ತಾರೆ, ಅಷ್ಟೊಂದು ರಬರಬ ಹಲ್ಲೆಲ್ಲ ಉಜ್ಜಬೇಡ, ಅದು ಗೋಡೆ ಅಲ್ಲ ನೆಲ ಅಲ್ಲ, ಅಷ್ಟು ಬೇಗ ಎಲ್ಲ ಉಜ್ಜಿ ಉಜ್ಜಿ ಒಸಡು ಎಲ್ಲ ಸವಸ್ಕೊಬಿಡ್ತೀಯ ಈ ವಯಸ್ಸಿಗೆ ಅಂತ. ನಂಬ್ತಿರೋ ಬಿಡ್ತಿರೋ ಫ್ರೆಂಡ್ಸ್, ನಾನು ತಿಂತೀನೋ ಬಿಡ್ತೀನೋ, ಬಟ್ ಎಲ್ಲ ವಿಷಯದಲ್ಲೂ ನನಗೆ ಇದೇ ರೀತಿ ಕ್ಲೆನ್ಸಿಯಾಗಿ ನೀಟಾಗಿರಬೇಕು. ಬಾತ್ರೂಮ್ ತಿಕ್ತಂಗೆ ತಿಕ್ತೀಯಲ್ಲ ನೀನು ಹಲ್ಲನ್ನ, ಅದೇನು ಬಾತ್ರೂಮ್ ಟೇಲ್ಸಾ ಅಂತ ಬೈತಿರ್ತಾರೆ ಎಷ್ಟೋ ಸತಿ. ನನಗೆ ಆ ರೀತಿ ಎರಡೆರಡು ಸಲ ಬ್ರಷ್ ಮಾಡಿದ್ರೇ ಸಮಾಧಾನ ಆಗೋದು. ಸೊ ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದ್ಸಲ ಮಾಡಿರ್ತೀನಿ, ಬಟ್ ತಿಂಡಿ ತಿನ್ನುವಾಗ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂತಾಯಿದ್ದೆ. ಈಗ 2-3 ಡೇಸಿಂದ ಇರ್ರೆಗ್ಯುಲರ್ ಟೈಮಿಂಗ್ಸ್ ಆಗಿಬಿಟ್ಟಿದೆಯಲ್ವ, ಸೊ ಹಾಗಾಗಿ ನೀಟಾಗಿ ಬ್ರಷ್ ಮಾಡಿ ನೋಡಿ ಹಲ್ಲೆಲ್ಲ ಪಳ ಪಳ ಅನ್ನಿಸ್ಕೊಂಡು ಕೈಯೆಲ್ಲ ಮತ್ತೆ ವಾಶ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ತಿಂಡಿ ತಿನ್ನೋಣ ಫಸ್ಟು ಅಂದ್ಕೊಂಡು ಬಂದೆ. ರವೆ ದೋಸೆ ಮಾತ್ರ ಸಕ್ಕದಾಗಿತ್ತು. ನಮ್ಮ ಕಡೆ ಇದು ಬರ್ಕೆ ರೊಟ್ಟಿ ಅಂತಲೂ ಕರೀತಾರೆ, ಮಂಡ್ಯ ಸ್ಟೈಲು. ಬೆಂಡೆಕಾಯಿ ಹುಳಿ ಬೇಡ ಅನ್ನಿಸ್ತು, ಉಪ್ಸಾರು ಖಾರಕ್ಕೆ ಮೊಸರು ಹಾಕ್ಕೊಂಡು ಒಂದು ಈರುಳ್ಳಿ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ 3 ರೊಟ್ಟಿ ಹಾಕ್ಕೊಂಡೆ, ಉಪ್ಸಾರು ಖಾರ ಮೊಸರು ಹಾಕ್ಕೊಂಡು ಕಲಿಸ್ಕೊಂಡು ನೆಮ್ಮದಿಯಾಗಿ ಕುತ್ಕೊಂಡು ತಿಂದೆ. ನೋಡ್ತಾ 11 ಗಂಟೆ ಹಾಗೇ ಹೋಯಿತು. ಸೊ ಆ ಪೇಂಟ್ ಮಾಡೋರಿಗೆಲ್ಲ ಒಂಚೂರು ಟೀ ಮಾಡಿಕೊಡೋಣ ಅಂತ ಹೇಳಿ ಶುಂಠಿ, ಏಲಕ್ಕಿ, ಚಕ್ಕೆ ಲವಂಗ ಎಲ್ಲ ಹಾಕಿ ಮಸಾಲ ಚಾಯ್ ರೆಡಿ ಮಾಡ್ತಾಯಿದ್ದೀನಿ. ಸತೀಶ್ ಒಂದು ಊಟಿಯಿಂದ ಟೀ ಪೌಡರ್ ತರಿಸಿದ್ದಾರೆ. ಸಖತ್ತಾಗಿದೆ ಟೀ ಪೌಡರು, ಸ್ಮೆಲ್ಲು ಅರೋಮಾ ಅಂತೂ ಸಖತ್ತಾಗಿ ಬರ್ತಾ ಇರುತ್ತೆ. ಸೊ ಕೆಲಸದವ್ರಿಗೂ ಟೀ ಕೊಟ್ಟು ನಾನು ಕೂಡ ಈಗ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಕಾಫಿ ಬಿಟ್ಬಿಟ್ಟಿದ್ದೀನಿ, ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ನನ್ನ ಮಕ್ಕಳು ಗೋಡೆ ಮೇಲಂತೂ ಕೀಚಾಡಿದ್ರು ಗೀಚಾಡಿದ್ರು, ಎರಡೆರಡು ಕೋಟ್ ಮಾಡಿಸಿದ್ದೀನಿ ನಿಂತ್ಕೊಂಡು ನಾನು. ಅದು ಬ್ಲ್ಯಾಕ್ ಕಲರ್ ಹೋಗ್ತಾನೇ ಇರಲಿಲ್ಲ. ಅಷ್ಟರಲ್ಲಿ ಆ ಹುಡುಗನಿಗೆ ಫಸ್ಟು ನನಗೆ ದೇವ್ರ ಮನೆ ಎಲ್ಲ ಕಂಪ್ಲೀಟ್ ಮಾಡ್ಕೊಡಪ್ಪ, ನಾನು ಸಾಮಾನೆಲ್ಲ ತೆಗ್ದಿದ್ದೀನಿ, ಯಾಕಂದರೆ ಅದು ಗ್ಲಾಸ್ ಅಲ್ವಾ ಫ್ರೆಂಡ್ಸ್, ಫೋಟೋಸ್ ಎಲ್ಲ ಸೈಡಲ್ಲಿ ಎತ್ತಿಕ್ಕೋಕ್ಕಾಗಲ್ಲ. ಆಮೇಲೆ ಕೈ ತಪ್ಪೇನಾದರೂ ಒಂಚೂರು ಬಿದ್ದರೆ ಆಮೇಲೆ ಸತೀಶ್ ಕೈಲಿ ಅದೆಲ್ಲ ಬೆಳ್ಳಿ ಫ್ರೇಮ್ದಲ್ವ, ಉಗ್ಗಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ನನಗೆ ದೇವ್ರ ಮನೆ ಕಂಪ್ಲೀಟ್ ಮಾಡಿಕೊಡು ಅಂದೆ. ಅದಕ್ಕೆ ಅಕ್ಕ 2 ಕೋಟ್ ಮಾಡಬೇಕು ಅಕ್ಕ, ತುಂಬ ಮಸಿಯಾಗಿದೆ ಅಂತ ಅಂತು ಆ ಹುಡುಗ. ಆಯ್ತಪ್ಪ 2 ಕೋಟೆ ಮಾಡಿಕೊಡು ಅಂತ ಹೇಳಿ ಫಸ್ಟು ದೇವ್ರ ಮನೆ ಕಂಪ್ಲೀಟ್ ಮಾಡಿಸ್ಕೊಂಡೆ. ಆಮೇಲೆ ಮಧ್ಯ ಹಾಲ್ದು ಸೀಲಿಂಗ್ ಮಾಡ್ತಾಯಿದ್ರು. ನನಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳಕ್ಕಾಗಲೇ ಇಲ್ಲ. ಫೋಟೋ ಮೇಲೆಲ್ಲ ಒಂದು ಮಡಿ ಬಟ್ಟೆ ಹಾಕ್ಬಿಟ್ಟು ಡೈನಿಂಗ್ ಟೇಬಲ್ ಸೈಡಿಗೆ ತಳ್ಳಿಬಿಟ್ಟೆ. ಈ ನಡುವೆ ನನಗೆ ಇವತ್ತಿಂದ ಸೋಫಾ ತೆಗಿ, ಟೇಬಲ್ ತೆಗಿ, ಚೇರ್ ತಳ್ಳು ಇದೇ ಆಗಿ ಕೆಲಸ ಮಾಡಿ ಮೈಕೈ ನೋವಾಗಿಲ್ಲ. ಈ ಏನು ಇಟ್ಕೊಂಡಿದ್ದೀವಿ ಸಾಮಾನುಗಳನ್ನ ಆ ಕಡೆ ಈ ಕಡೆ ಜರುಗಿಸಿ ಆ ಕಡೆ ಈ ಕಡೆ ತಳ್ಳಿನೇ ಮೈಕೈ ಫುಲ್ ಪೇಯ್ನ್ ಆಗೋಯ್ತು. ಫೈನಲಿ ದೇವ್ರ ಮನೆ 2 ಕೋಟ್ ಕಂಪ್ಲೀಟ್ ಆಯಿತು. ಆ ಲೈಟೆಲ್ಲ ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ತುಂಬ ಮಸಿ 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 ಆಗಿಬಿಟ್ಟಿದೆ. ನಾನು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀನಿ ಅಂಥದ್ರಲ್ಲೂ ದೀಪ ಹಚ್ಚೋವಾಗ ಧೂಪ ಹಾಕೋವಾಗ ಆ ರೀತಿ ಆಗೇ ಆಗುತ್ತೆ. ನನಗಂತೂ ಈ ಕೆಲಸ ಎಷ್ಟೊತ್ತಿಗೆ ಮುಗೀತಪ್ಪ ಅಂತ ಅನಿಸ್ಬಿಟ್ಟಿತ್ತು. ಆ ಹುಡುಗ ಏನು ಗೊತ್ತಾ ಅಂದರೆ ಯಂಗ್ಸ್ಟರ್ಸು ಸ್ವಲ್ಪ ಎನರ್ಜಿ ಜಾಸ್ತಿ ಇರುತ್ತೆ, ನನ್ನನ್ನು ಕರೆದಿಲ್ಲ ಮಾಡಿಲ್ಲ. ಎಂಥ ಅತಾಚುರ್ಯ ಮಾಡಿದ್ದಾನೆ ಅಂತಂದರೆ, ನಮ್ಮದು ಬುದ್ಧ ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೆ ನೀವೇ ನೋಡಿದ್ದೀರಾ, ಅದ್ರ ಕತ್ನೆ ನಾನು ಬರೋ ಅಷ್ಟರಲ್ಲಿ ಎಳೆಯೋಕ್ಕೋಗಿ ಮುರಿದಾಕ್ಬಿಟ್ಟಿದ್ದಾನೆ.
ನಾನು ಬರೋ ತನಕ ಇರಬೇಕಲ್ವೇನೋ ನೀನು ಲೋ.
ಅನ್ನಂಗಿಲ್ಲ ಅನ್ಭವ್ಸಂಗಿಲ್ಲ. ಸತೀಶು ನನಗೇನೆ ಬೈದರು, ಎಂಥ ಕತೆ ಮಾಡಿದೀಯಾ ನೋಡು, ಅದೇನು 1 ರೂಪಾಯಿ 2 ರೂಪಾಯಿಗೆ ಬರುತ್ತಾ, ನೀನೇ ತಾನೇ ಎತ್ತಿಡಬೇಕು ಅಂತ. ಅದಕ್ಕೆ ನಾನಂದೆ, ಇಲ್ಲ ರೀ ನಾನು ಇಲ್ಲೇ ಇದ್ದೆ, ನನ್ನನ್ನು ಕರೆದೇ ಇಲ್ಲ ಅವನು, ಅಷ್ಟರಲ್ಲಿ ಎಳೆಯೋಕ್ಕೋಗಿ ಆ ರೀತಿ ಮಾಡಿದ್ದಾನೆ ಅಂತ. ಅದನ್ನು ಗ್ಯಾಸಿಂದ ವೆಲ್ಡಿಂಗ್ ಮಾಡ್ತಾರಂತೆ. ಸೊ ಮಾರ್ಕೆಲ್ಲ ಇಲ್ಲದೆ ಇರೋ ಥರ ವೆಲ್ಡಿಂಗ್ ಮಾಡಿಸ್ಕೊಡ್ತೀನಿ ಕೊಡು ಅಂತ ಅಂದ್ಬಿಟ್ಟು ತೊಗೊಂಡೋದ್ರು ಕಾರ್ಗೆ ಹಾಕ್ಕೊಂಡು. ನನಗಂತೂ ತುಂಬ ತುಂಬಾ ಬೇಜಾರಾಯಿತು. ನಮ್ಮ ಬುದ್ಧನ ಕತ್ನೆ ಮುರಿದ್ಬಿಟ್ಟಿಯಲ್ಲೋ ಅಂತಂದೆ. ಪಾಪ ಅನ್ನಂಗಿಲ್ಲ ಅನ್ಭವ್ಸಂಗಿಲ್ಲ, ಹುಡುಗ ಕೆಲ್ಸಕ್ಕೆ ಬಂದಿದೆ, ಆ ಬೇಜಾರು ಮಾಡ್ಕೊಳ್ಳುತ್ತೆ ಏನಾದರೂ ಅಂದರೆ. ನೋಡಿ ಕತ್ತೆಲ್ಲಿದೆ ನೋಡಿ ನಮ್ಮ ಬುದ್ಧಂದು. ನಾನು ಸತೀಶ್ ಕೈಲಿ ಬೈಸ್ಕೊಂಡಿದ್ದಂತೂ 102% ನಿಜ. ನನಗೆ ಅದು ನೋಡಿದಾಗಲೆಲ್ಲ ಬೇಜಾರಾಗ್ತಾಯಿದೆ, ಬುದ್ಧನ ಕತ್ತಿಂಗೆ ಆಯ್ತಲ್ಲ ಅಂತ. ಸೊ ಫೈನಲಿ ಅವ್ರಿಗೆ ಕಾರ್ಗೆ ಎತ್ತು ಕೊಟ್ಬಿಟ್ಟು.
ಮಧ್ಯಾಹ್ನ ಕೆಲಸ ಎಲ್ಲ ಮುಗ್ದಾಮೇಲೆ ಫಸ್ಟು ನಾನು ಮೇಲ್ಗಡೆಯಿಂದ ನೀಟಾಗಿ ಸೋಪ್ ಆಯಿಲ್ ಎಲ್ಲ ಹಾಕ್ಕೊಂಡು ಉಜ್ಕೊಂಬಿಡೋಣ, ಆಮೇಲೆ ಹಬ್ಬ ಇನ್ 2 ಡೇಸ್ ಇರೋಂಗೆ ಇನ್ನೊಂದ್ಸಲ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡಿದೆ, ಫಸ್ಟು ದೇವ್ರ ಮನೆ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅವ್ರ ಪಾಡಿಗೆ ಅವರು ಪೇಂಟ್ ಅವರೆಲ್ಲ ಇನ್ನೂ ಪೇಂಟಿನ ಕೆಲಸ ಮುಗ್ದಿರ್ಲಿಲ್ಲ. ಸೀಲಿಂಗ್ ಮುಗಿಸ್ಕೊಂಡು ಗೋಡೆ ಮುಗಿಸ್ಕೊಂಡು ಅವ್ರು 1:30 2 ಗಂಟೆಗೆ ಊಟಕ್ಕೆ ಹೋದರೆ ಬರೋದೇನೆ ಎಷ್ಟು ಲೇಟ್ ಆಗುತ್ತೆ ಗೊತ್ತಾ? ಟೈಮ್ ನೋಡಿ ಆವಾಗಲೇ 6 ಗಂಟೆ ಆಗಿದೆ. ಬೆಳಗ್ಗೆ 11 ಗಂಟೆಯಲ್ಲಿ ನಾನು ದೇವ್ರ ಮನೆ ಮುಗಿಸ್ಕೊಡಿ ಅಂತ ಕೇಳಿದ್ದು, ಬಟ್ ಅವ್ರು ಇನ್ನೂ ಸೀಲಿಂಗೇ ಹೊಡಿತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ಅವ್ರಂದರು ಇವಾಗ ಇದು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ನಾವು ಹೋಗ್ತೀವಿ, ನಾಳೆ ಬಂದು ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ. ಸರಿ ಆಯಿತು ಅಂತ ಕೈಕಾಲೆಲ್ಲ ಮುಖ ಎಲ್ಲ ತೊಳ್ಕೊಂಡು ಅವರು ಹೊರಟು ಅಷ್ಟರಲ್ಲಿ 6:30 ಆಯಿತು. ಅಷ್ಟರಲ್ಲಿ ನನ್ನ ಕೆಲಸದ ಆಂಟಿ ಇದ್ದರು ಕೆಳಗಡೆ, ಅವ್ರನ್ನ ಕರ್ಕೊಂಡು, ಆಂಟಿ ನೀವು ಅದೆಲ್ಲ ಚೆಲ್ಬಿಟ್ಟಿದ್ದಾರೆ ಉಜ್ಕೊಡಿ ನಾವು ಒರೆಸ್ಕೋತೀನಿ ಅಂತ ಹೇಳಿ ಫಸ್ಟಿಗೆ ನಾನು ದೇವ್ರ ಮನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಕ್ಕಳದ್ದು ಕಚ್ಚಾಟಗಳು ಸ್ಟಾರ್ಟ್ ಆಯಿತು. ನಾನು ಟ್ರೈಪಾಡ್ಗಿಟ್ಟು ಫೋನ್ನ ನನ್ನ ಪಾಡು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಇಬ್ಬರದು ಕಚ್ಚಾಟ ಅಂದರೆ ಎಂಥ ಕಚ್ಚಾಟ ಇರುತ್ತೆ ಅಂದರೆ, ನಾನು ಗೋಡೆ ಮುಟ್ಟಿದ್ರೆ ಮಾತ್ರ ನಾನು ಮನುಷ್ಯ ಆಗಿರಲ್ಲ ಅಂತ ಇಬ್ರಿಗೂ ಸರಿಗೆ ವಾರ್ನ್ ಮಾಡಿದ್ದೀನಿ. ಪ್ರತಿ ಸಲ ಇದೇ ಆಗುತ್ತೆ ಫ್ರೆಂಡ್ಸ್ ಎಲ್ಲ. ಇದು ಲೈಟ್ ಪಿಂಕ್ ಕಲರ್ ಆಗಿರೋದ್ರಿಂದ ಒಂದು ಕೈ ಮುಟ್ಟಿದ್ರೂ ಸಾಕು ಮಾರ್ಕ್ ಆಗಿಬಿಡುತ್ತೆ. ಬೇರೆ ಕಲರ್ ಚೇಂಜ್ ಮಾಡಬೇಕು, ಬಟ್ ಆದರೆ ಕಾಂಬಿನೇಷನ್ಸು ಅದು ಅಷ್ಟು ಇನ್ನೂ ಯಾವುದು ಡಿಸೈಡ್ ಮಾಡಿಲ್ಲ ನಾವು. ಸತೀಶ್ ಹೇಳ್ತಾ ಇದ್ದಾರೆ ಸುಮ್ಮನೆ ಬಿಲ್ಡಿಂಗ್ ಸುತ್ತಾನೂ ಕೂಡ ನಾವು ಓಡಿಸ್ಬೇಕಾಗಿದೆ, ಹಾಗಾಗಿ ಎಲ್ಲ ಒಟ್ಟಿಗೆ ಮಾಡೋಣ ಇರು, ಅದೊಂದ್ಸಲಿ ಇದೊಂದ್ಸಲಿ ಎಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ. ಇವರಿಬ್ಬರ ಮೇಲೆ, ನನ್ನ ಮಕ್ಕಳ ಮೇಲೆ ನಾನು ಕೂಡ ಕೂಗಾಡಿಕೊಂಡು, ಗೋಡೆ ಮುಟ್ಟಬೇಡಿ, ನಾ ಪ್ರತಿ ಸತಿ ಅಪ್ಪನ ಕೈಲಿ ಬೈಸ್ಕೊಂಡು ಪೇಂಟ್ ಮಾಡ್ಸೋಕ್ಕಾಗಲ್ಲ, ಗೋಡೆ ಮುಟ್ಟಬೇಡಿ ಅಂತೆಲ್ಲ ರೇಗ್ತಾ ಇದ್ದೀನಿ. ಸೊ ನಾನು ಹೇಳಿದ್ದೇ ಹೇಳ್ತಾ ಇದ್ದೀನಿ. ಮೊನ್ನೆ ಏನು ಮಾಡಿದ್ದಾನೆ, ಅದು ಒಂದು ಬಾಲ್, ಕಾರಿಕ್ ಬಾಲ್ ತಂದು ಗೋಡೆಗೆ ಹೊಡೆದಿದ್ದಾನೆ. ಅದು ಗೋಡೆ ಮಾರ್ಕೆ ಹೋಗ್ತಾನೇ ಇಲ್ಲ, ಹಂಗೆ ಅಂಟ್ಕೊಂಡಂಗಾಗಿದೆ. ಸೊ ಫೈನಲಿ ನಾನು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಕಿಟಕಿ ಎಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏಣಿ ಹಾಕ್ಕೊಂಡು ಕಿಟಕಿ ಎಲ್ಲ ಒರೆಸ್ಕೊತಾ ಇದ್ದೀನಿ. ಎಲ್ಲ ಕಡೆ ಬ್ಲ್ಯಾಕ್ ಬ್ಲ್ಯಾಕ್ ಕೀಟ ಥರ ಕಟ್ಕೊಂಡಿದೆ. ಅಂದರೆ ಕೆಳಗಡೆ ಕೆಲಸ ಮಾಡೋ ಹೊಗೆ ಪ್ರತಿಯೊಂದು ಮೇಲ್ ಬಂದೇ ಬರುತ್ತೆ. ಆ್ಯಸ್ it is ನಾನು ಎಷ್ಟೇ ಕ್ಲೀನಾಗಿಟ್ಟರೂ ಅದೆಲ್ಲ ಅದು ಬಂದೇ ಬರುತ್ತೆ. ಸೊ ಹಾಗಾಗಿ ನಾನು ಮಾಡೋ ಕರ್ತವ್ಯ ನಾನು ಮಾಡೇ ಮಾಡಬೇಕು. ಗಾಳಿ ಬೀಸ್ಬೇಡ, ಗಲೀಜಾಗಬೇಡ ಅಂದರೆ ಆಗತ್ತಾ? ಸೊ ಆ ಲೇಡಿ ಕೂಡ, ನಮ್ಮ ಕ್ಲೀನರ್ಸ್ ಕೂಡ ಅಷ್ಟೇ ಹೆಲ್ಪ್ ಮಾಡಿದ್ದಾರೆ ಈ ಸಲ ನನಗೆ. ಪಾತ್ರೆ ತೊಳ್ಕೊಡೋದಾಗಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ಆ ಯಮ್ಮ ಬಂದಿದ್ದಾರೆ ನನ್ನ ಹತ್ರ ನನಗೆ ಕೆಲಸ ಮಾಡೋಕ್ಕೆ. ನಾನು ಕೂಡ ಮುಂದಗಡೆ ಪೋರ್ಟಿಕೋ ಎಲ್ಲ ತೊಳೆದ್ಬಿಟ್ಟು, ಬಣ್ಣದವ್ರದ್ದು ಇನ್ನೂ ಕೆಲಸ ಇತ್ತು, ನಾಳೆ ಬರ್ತೀವಿ ಅಂತ ಕೂಡ ಹೇಳಿದ್ರಲ್ವ. ಬಟ್ಟೆ ನೋಡಿ, ಇದೆಲ್ಲ ಐರನ್ ಮಾಡಬೇಕಾಗಿರೋ ಬಟ್ಟೆ, ಒಂದು ಲಾಟ್ ಬಟ್ಟೆ ಇದೆ. ಅಷ್ಟರಲ್ಲಿ ಮುಂದಗಡೆ ಕೆಲಸ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಬಿಸಿನೀರು ಇಟ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಮಧ್ಯಾಹ್ನ ನಾನು ಏನೂ ಊಟ ಮಾಡೇ ಇರಲಿಲ್ಲ, ಬೆಳಗ್ಗೆ ರೊಟ್ಟಿ ತಿಂದಿದ್ದಿದ್ದು. ಸ್ವಲ್ಪ ಬಿಸಿನೀರು ಇಟ್ಕೊಂಡು ಒಂದು ಗ್ಲಾಸ್ ಬಿಸಿ ಬಿಸಿ ಕುಡ್ದಾಮೇಲೆ ಕಾಫಿನೂ ಕುಡ್ದಿರಲಿಲ್ಲ, ಒಂದು ಲೋಟ ಟೀ ಕುಡ್ದಿದ್ದೆ ಅಷ್ಟೇ. ಪ್ರತಿಯೊಂದು ಎಲ್ಲ ತೊಳೆದಾಕಿದ್ದೆ, ತೋರಣದಿಂದ ಹಿಡಿದು ಎಲ್ಲನೂ ನೀಟಾಗಿ ಡ್ರೈ ಆಗಿತ್ತು. ಅದನ್ನೆಲ್ಲ ಅಲ್ಲಿಂದಲ್ಲೇ ಜೋಡಿಸ್ಬಿಡೋಣ ಅಂತ ಹೇಳ್ತಾ ಇದ್ದೆ. ನನ್ನ ಮಗಳದ್ದು ಒಂದೇ, ಸ್ಕೂಲಿಂದ ಬಂದ ತಕ್ಷಣ ಏನು ಮಮ್ಮಿ ನೀನು ಇನ್ನೂ ಸ್ನಾನ ಮಾಡಿಲ್ವಾ, ನೋಡೋಕೊಳ್ಳೆ ಹುಚ್ಚಿ ಥರ ಇದೆಯಾ, ಹುಚ್ಚಿ ಥರ ಇದೆಯಾ ಅಂತ. ಫೈನಲಿ 8 ಗಂಟೆ ಆಗೋಷ್ಟರಲ್ಲಿ ಎಲ್ಲ ಒಂದು ರೌಂಡ್ ಕ್ಲೀನಾಗಿ ಮಾಪ್ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗ ಟ್ಯೂಷನಿಗೆ ಹೋಗಿದ್ದ. ಕೂತ್ಕೊಂಡು ಬರ್ಕೋತಾ ಇರು, ನಾನು ಸ್ನಾನ ಮುಗಿಸಿ ಬರ್ತೀನಿ ಅಂತ ಕೂಡ ಅವಳಿಗೆ ಹೇಳಿ ಹೋಗೋಕ್ಕಿಂತ ಮುಂಚೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಹೋಗೋಣ, ಬಂದಮೇಲೆ ಚಪಾತಿ ಹಾಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಚಪಾತಿ ಹಿಟ್ಟು ಕೂಡ ಕಲಿಸ್ದೆ. ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಜೀರಿಗೆ ಆಮೇಲೆ ಅಚ್ಕಾರದ ಪುಡಿ ಹಾಕಿ ಕಲಿಸ್ದೆ. ಇವತ್ತು ಡೈಲಿ ಚಪಾತಿ ಪ್ಲೇನ್ ಚಪಾತಿ ಮಾಡ್ತಾ ಇರ್ತೇವೆ, ಇವತ್ತು ಮಸಾಲೆ ಚಪಾತಿ ಮಾಡೋಣ ಅಂತ ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ತೊಳೆದ್ಬಿಟ್ಟು ಪ್ರತಿಯೊಂದು ಕ್ಲೀನ್ ಮಾಡಿದೆ ಅಂತಲೇ ಹೇಳ್ಬೋದು. ಬಿಸಿನೀರು ಕುಡ್ದಿದ್ದು ಚೊಂಬು ಎಲ್ಲನೂ ತೊಳೆದಿಟ್ಬಿಟ್ಟು ಈಗ ಫ್ರೆಶಪ್ ಆಗೋಕ್ಕೆ ಹೋಗಿ ಫ್ರೆಶಪ್ ಆಗಿ ಬಂದ ತಕ್ಷಣ ತರಕಾರಿ ಇತ್ತು ಗೋಡೌನಲ್ಲಿ, ಎಲ್ಲ ನೈಸಾಗಿ ಚಾಪ್ ಮಾಡ್ಕೊಂಡು ಒಂಚೂರು ತರಕಾರಿ ಸಾಗು ಮಾಡೋಣ ಅಂತ ಹೇಳಿ ತರಕಾರಿ ಸಾಗು ಮಾಡಿದೆ. ಸಿಂಪಲಾಗಿ ಮಾಡಿದಂಥದ್ದು ತುಂಬ ಚೆನ್ನಾಗಾಗುತ್ತೆ. ಕಾಯಿ ಕಡಲೆ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ರುಬ್ಕೊಂಡು ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ ಹಾಕಿ, ತರಕಾರಿ ಒಗ್ಗರಣೆ ಹಾಕಿ, ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕಿ ಒಂದು ವಿಷಲ್ ಕೂಗ್ಸಿದ್ರೆ ತರಕಾರಿ ಸಾಗು ತುಂಬ ಚೆನ್ನಾಗಾಗುತ್ತೆ. ನಾನು ಅದಕ್ಕೆ ಸಾಂಬಾರು ಪುಡಿ ಹಾಕಿದ್ದಿಲ್ಲ ಇವತ್ತು, ಧನಿಯಾ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ, ಸಖತ್ತಾಗಿತ್ತು. ಬೇಕಿದ್ರೆ ಅದಕ್ಕೆ ಮಟನ್ ಸಾಂಬಾರು ಪುಡಿ ಅಥವಾ ಮಟನ್ ಮಸಾಲ ಹಾಕಿದ್ರು ತುಂಬ ಚೆನ್ನಾಗಾಗುತ್ತೆ. ಸೊ ಇವತ್ತು ನಾನು ಮಸಾಲೆ ಚಪಾತಿ ಮಾಡ್ತಾಯಿದ್ದಿದ್ದು, ಸ್ವಲ್ಪ ಅಚ್ಕಾರದ ಪುಡಿ ಜೀರಿಗೆ ಹಾಕಿ ಕಲಸಿಟ್ಟಿದ್ದಂಥದ್ದು. ಚಪಾತಿ ಮಾತ್ರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಳಿಗೂ ಕೂಡ ಊಟಕ್ಕೆ ಹಾಕಿ ಕೊಟ್ಟೆ. ಒಂದು 5-10 ನಿಮಿಷ ಇಬ್ಬರು TV ನೋಡಿಕೊಂಡು ಊಟ ತಿಂದು, ನಾನು ಸತೀಶ್ಗೂ ಕೂಡ 4-5 ಚಪಾತಿ ಹಾಕಿ ನಾನೇ 2 ಚಪಾತಿ ಹಾಕ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಲೇಬೇಕು. ಏನೇ ಮಾಡಿದ್ರು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಕ್ಲೀನ್ ಮಾಡಬೇಕು. ಬೆಳಗ್ಗೆದು ಇನ್ನೂ 2 ರವೆ ದೋಸೆ ಇನ್ನೂ ಬ್ಯಾಲೆನ್ಸ್ ಇತ್ತು, ಅದನ್ನೇ ತಿನ್ನೋಣ ನಾನು ಅಂತ ಅಂದ್ಕೊಂಡೆ. ಅದ್ರ ಜೊತೆ ಒಂದು ಚಪಾತಿ ಹಾಕ್ಕೊಳ್ಳೋಣ ಸಾಕು ಅಂತ ಹೇಳಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತನಕ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಎಲ್ಲ ಕೆಲಸ ಮುಗಿಸಿ ಮಲ್ಕೊಂಡಾಗಲೇ ನೈಟ್ 11 ಆಗಿತ್ತು. ಪ್ರತಿಯೊಂದು ಪಾತ್ರೆ ತೊಳೆದು, ಮಕ್ಕಳು ಕೊಟ್ಟಿದ್ದಂಥ ಹಾಲೆಲ್ಲ ತೊಳೆದು, ಲೋಟ ಎಲ್ಲ. ಬೆಳಗ್ಗೆ ತುಂಬ ಚಪಾತಿ ಇದ್ದಿದ್ದ ಕಾರಣ ಸ್ವಲ್ಪ ಚಿತ್ರಾನ್ನ ಮಾಡಿದೆ. ನನ್ನ ಮಗ ಚಿತ್ರಾನ್ನ ಹೇಳಿದ್ದ, ಚಿತ್ರಾನ್ನ ಮಾಡು ಮಮ್ಮಿ ನೀನು ಅಂತ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅವನಿಗೋಸ್ಕರ ಚಿತ್ರಾನ್ನ. ನನ್ನ ಮಗಳು ಪೂರಿ ಕೇಳಿದ್ಲು, ಬಟ್ ಅವಳಿಗೆ ಪೂರಿ ಮಾಡಲಿಲ್ಲ. ಅದೇ ಚಪಾತಿಯಿಂದ ಒಗ್ಗರಣೆ ಮಾಡಿಕೊಟ್ಟೆ, ತುಂಬ ಚೆನ್ನಾಗಿತ್ತು.
ಪೀತಾಂಬರ ಮಾತ್ರ ಡಬ್ಬಕ್ಕೆ ಇದಕ್ಕೆ ಸುರಿ ಒಂದ್ ಸ್ವಲ್ಪ. ಒಂದೇನಾ ತಂದಿದ್ದು? ಒಂದಕ್ಕೆ ಯಪ್ಪ.
ಅಷ್ಟರಲ್ಲಿ ಕೆಲಸದ ಆಂಟಿ ಬೆಳಿಗ್ಗೆನೇ ಬೇಗ ಬರ್ತೀನಿ ಅಕ್ಕ ಅಂದ್ಬಿಟ್ಟು ನಿನ್ನೆ 8 ಗಂಟೆಗೆ ಹೊರ್ಟೋಗಿದ್ರು. ಬೆಳಗ್ಗೆನೇ ಬೇಗ ಬಂದರು. ಅವ್ರು ಬರೋ ಅಷ್ಟರಲ್ಲಿ ಪೇಂಟ್ ಅವರು ಕೂಡ ಬಂದಿದ್ದರು. 8:30ಗೆ ಬಂದರು. ಮಕ್ಕಳು ಹೊರಟರು ಸ್ಕೂಲಿಗೆ, ಅಷ್ಟರಲ್ಲಿ ಪೇಂಟ್ ಅವರು ಬಂದರು. ಯಾಕಂದರೆ ಹಾಲಿನ ಬ್ಯಾಲೆನ್ಸ್ ಇತ್ತಲ್ವ, ಸೊ ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ನಾನೆಲ್ಲ ಸೋಫಾ ಎಲ್ಲ ಜರುಗಿಸಿ ಇವತ್ತು ವಾಕ್ ಹೋಗಿದ್ದೆ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ವಾಕ್ ಮುಗಿಸ್ಕೊಂಡು ಬಂದಿದ್ದಂಥದ್ದು. ಸೊ ಬರೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡಿ ಮಕ್ಕಳನ್ನ ಡಬ್ಬಿ ಕಟ್ಟೋಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ನಿಮಗೆ ಗೊತ್ತು ಅದು ಎಷ್ಟು ಟೈಮ್ ಕನ್ಸಂಪ್ಷನ್ ಮಾಡಿ ಬೇಗ ಬೇಗ ಮಾಡಿದ್ರೂ ಆಗೋದಿಲ್ಲ. ಸೊ TV ಮೇಲೆಲ್ಲ ಒಂದು ಸ್ವಲ್ಪ ಗ್ಲಾಸ್ ಮೇಲೆಲ್ಲ ಕವರ್ ಮಾಡಿದೆ, ಯಾಕಂದರೆ ಎಲ್ಲ ಕಡೆ ಆರಿಸ್ಬಿಡ್ತಾರೆ ಸೋಫಾ ಮೇಲೆಲ್ಲ ಅಂತ ಅಂದ್ಬಿಟ್ಟು. ಸೋಫಾ ಮೇಲೆ ಬ್ಲ್ಯಾಂಕೆಟ್ ಎಲ್ಲ ಬೇಕಾದರೆ ವಾಶ್ ಮಾಡ್ಕೋಬೋದು ಅಂತ ಹೇಳಿ ಬೇಗ ಬೇಗ ನಂಗೆ ಇವತ್ತು ಕಂಪ್ಲೀಟಾಗಿ ಮುಗಿಸ್ಕೊಡಿ, ನಾವಿರಲ್ಲ ನಾಳೆಯಿಂದ ಅಂತ ಹೇಳಿದೆ.
ಕೆಲಸ ಮಾಡಿದ್ರೆ ಜಾಸ್ತಿ ನೋಡ್ಬೇಕಾರೆ.
ಏನಂತವ್ರವ್ರು ಆ ಯಪ್ಪರ್ ಏನಂತವ್ರಲ್ಲ?
ಬೆಳಿಗ್ಗೆ ಅಲ್ಲಿ ಬೆಳಿಗ್ಗೆ ಬಂದು ನೋಡ್ಕೊಡ್ತೀನಿ. ಅದು ಸುತ್ತ ಹೊಡ್ಸ್ ಅಲ್ಲಿಗೆ ಸುತ್ತ ಹೊಡ್ಸಿ ಇಲ್ಲ ವಾಟರ್ ಪ್ರೂಫ್ ತಂದ್ಕೊಡ್ತೀನಿ ಹೊಡಿತೀರ ಬಿಲ್ಡಿಂಗ್ ಸುತ್ತ.
ಎಲ್ಲಿ? ಎಲ್ಲಿಗ್ರಿ? ಎಲ್ಲಿಗೆ ಬೆಳಗ್ಗೆ ಬಂದು ಹೊಡ್ಕೊಡ್ತೀನಿ
ಅಲ್ಲೇ.
ರೀ? ಅದು ಸನ್ರೈಸು ದೇವ್ರ ಮನೆಗೆ ತಂದು ಹೊಡೆದವ್ರಲ್ಲ, ಅದು ಸ್ವಲ್ಪ ಐತೆ. ಆ ಮುಂದಕ್ಕೆ ಒಂಚೂರು ಪೈಪಲ್ಲಿ ನೀರು ಬಿದ್ದು ಗಲೀಜಾಗೈತೆ, ಅಲ್ಲಿ ಕೊಡಿಸ್ಬಿಡು ಒಂಚೂರು. ಆ ಹುಡುಗ ಹತ್ತಿ ಹೊಡಿತದೆ. ಆ
ಅವಾಗ ಹೊಡ್ಕೊಡ್ತಾನೆ ಈಗ.
ಅಷ್ಟರಲ್ಲಿ ತಿಂಡಿ ತಿನ್ನಿ ಅಂತಂದೆ. ಇಲ್ಲ ಅಕ್ಕ ತಿಂಡಿ ತಿನ್ಕೊಂಬಂದಿದ್ದೀವಿ, ಟೀ ಮಾಡಿಕೊಡಿ ಅಂತ ಅಂದರು. ಸೊ ಅವರಿಗೋಸ್ಕರ ಟೀ ಮಾಡೋಣ ಅಂತ ಮಾಡಿದೆ. ನಾನಿನ್ನೂ ತಿಂಡಿ ತಿಂದಿರಲಿಲ್ಲ, ಕಾಫಿನೂ ಕುಡ್ದಿರಲಿಲ್ಲ. ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ, ಸ್ಟೌವು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿ, ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಯಪ್ಪ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ದಂಗೆ ಆಗಿತ್ತು. ಬೆಳಗ್ಗೆಯಿಂದ ಅಷ್ಟು ಕೆಲಸ ಕೆಲಸ ಕೆಲಸ. ಸೊ ಅಯ್ಯಮ್ಮ ಪಾಪ ಬೆಳಗ್ಗೆನೇ ಬಂದು ಎಲ್ಲನೂ ಸ್ವಲ್ಪ ಉಜ್ಜಿ ಎಲ್ಲ ಮಾಡಿಕೊಟ್ರು.
ಏನಣ್ಣ 1 ರೂಪಾಯಿ 2 ರೂಪಾಯಿಗೆ ಮಾಡೋದಾದ್ರೆ ಹಾಳಾದ್ರೆ ಹೋಗ್ಲಿ ಬಿಡು ಅನ್ಬೋದು.
ಆಮೇಲಿಂದ ನಾನು ಸ್ವಲ್ಪ ನೀಟಾಗಿ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಹೌದು, ಈಗ ಮಾಡಿಸ್ತೀನಿ ಅದು. ಈಗೆಲ್ಲ ಇನ್ನ ವುಡ್ ವರ್ಕು ಎಲ್ಲ ಕಾಸ್ಟ್ಲಿ.
ಈಗೆಲ್ಲ ಜಾಸ್ತಿ.
ಇದೆಲ್ಲ ನಾವು ವಾಟರ್ ಪ್ರೂಫ್ ಹಾಕ್ಸಿರೋದು.
ಈ ಮನೆಗೆ ಇದೆಲ್ಲ ಮಾಡಿಸ್ಬೇಕು ಅಂದ್ರೆ ಒಂದ್ 10 ಲಕ್ಷ ರೂಪಾಯಿ ಮಡಿಕೊಳ್ಬೇಕು, ಬಾಗಿಲು ಬೀಗಲ್ಲ.
ಹಾಂ, ಅದು 40 ವರ್ಷ ಹಳೆ ಸಾಗುವನಿ ಮರ, ದೇವ್ರ ಮನೆದು ಮೇನ್ ಡೋರು.
ಹಾ ಹಾ ಏನ್ ನಿಮ್ಮೂರ್ದಕ್ಕ?
ಅದು ನಮ್ಮಪ್ಪ ನಮ್ಮ ತಾತ ಹಾಕಿತ್ತಂತೆ.
ಹಾ, ಸಾಗರಿ ಮರ.
ಈಗ ನಾವು ಮನೆ ಮಾಡ್ತೀವಿ ಅಂದಾಗ ಅಪ್ಪ ಕೊಟ್ಟಿದ್ದದು ನಮಗೆ.
ಹಾ
ನಾವು ಟೀ ಕುಡ್ಡೇನು ತಗೊಳ್ಳಿಲ್ಲ ದುಡ್ಡು ಕೊಟ್ಟು. ಮಿಕ್ಕಿದ ರೋಸ್ ವುಡ್ಡು ಇದೆಲ್ಲನೂ ಮಡಿಕೇರಿಯಿಂದ ತರಿಸ್ತು. ಆ ರೈಲಿಂಗ್ಸ್ ಹಾಕ್ಸಿದೀವಲ್ಲ, ಅದನ್ನೆಲ್ಲ ಮಡಿಕೇರಿಯಿಂದ ತರಿಸೋದು.
ಹಾ
ದೇವ್ರ ಮನೆದು ಮೇನ್ ಡೋರು, ಈ ಚಟಾಪಟಿ ಅಂತಾರಲ್ಲ, ಇದೆಲ್ಲ ಸಾಗುವನಿ.
ಹಾ, ಬರ್ತಾರೆ.
ಅದು ತಗೊಂಡು ಅದಾದ್ಮೇಲೆ ಒಂದು 5 ಲಕ್ಷ ರೂಪಾಯಿ ಮರ ತಗೊಂಡಿದೀವಿ.
ಹಾ,
ಆದ್ರೆ ಮೇನ್ ಡೋರ್ ಮಾತ್ರ ಅದೇ ಬೇಕು ಅಂತ ಅಂದ್ಬಿಟ್ಟು ಮೇನ್ ಡೋರು ದೇವ್ರ ಮನೆ ಅದ್ರಲ್ಲಿ ಮಾಡಿಸ್ಕೊಂಡು. ಇದು ಬಿದ್ದೋಯ್ತು ನೋಡಪ್ಪ, ಹಾಕು ಗಾಳಿಗೆ.
ಈಗ ಕಷ್ಟ ಕಣಕ್ಕ, ಖರ್ಚು ಜಾಸ್ತಿ.
ಹ್ಞೂ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ.
ಹಾ,
ಮದುವೆ ಹೆಂಗೋ ಒಂದು ಮಾಡ್ಲಿಲ್ಲ ಅಂದ್ರೆ ಆಗ್ಬಿಡುತ್ತೆ. ಮನೆ ಕೆಲಸ ಹಂಗಲ್ವಲ್ಲಣ್ಣ.
ಈಗ ಖರ್ಚು ಜಾಸ್ತಿ ಇದೆ. ಈಗ ಮೊದಲು ಎಲ್ಲಗಿಂತ ಈಗ ಜಾಸ್ತಿ ರೇಟು.
ಹಾಂ, ಎಲ್ಲ
ಮೊದಲು ಒಳ ಈ ಮನೆ ಕಟ್ಟುವಾಗ ಎಷ್ಟೆಷ್ಟು ಮರಳು, ಒಳೆ ಮರಳು ಸಖತ್ ಸರಿ.
ಹೌದು, ಈಗ ಮರಳ ಇಲ್ವಲ್ಲ ಇವಾಗ, ಎಲ್ಲ ಡಸ್ಟು.
ಹಾ, ಹ್ಮ್
ಈಗೆಲ್ಲ ಡಸ್ಟು.
ಡೆಸ್ಟರ್ ಮಾಡಿದ್ಮೇಲೆ ಬಿಲ್ಡಿಂಗು ಬೇಗ ಕ್ರಾಕ್ ಹೊಡೆದ್ಬಿಡುತ್ತೆ.
ಆಮೇಲೆ ಲೇಬರೇ ಅಲ್ಲೋ, ಲೇಬರೇ ಜಾಸ್ತಿ ಈಗ.
ಹಾಂ,
ಅವ್ರ ಜೊತೆ ಹೀಗೆ ಮಾತಾಡಿಕೊಂಡು ಅವ್ರಿಗೂ ಟೀ ಮಾಡಿ ಕೊಟ್ಟು, ನಾನು ಕೂಡ ಟೀನ ಒಂದು ಕಪ್ಗೆ ಹಾಕ್ಕೊಂಡು ಆ ಯಮ್ಮ ಪಾತ್ರೆ ತೊಳೆದಿದ್ದು ಯಮ್ಮಂಗೂ ಕೂಡ ಟೀ ಕೊಟ್ಟು ಕಳಿಸ್ದೆ ನಮ್ಮ ಹುಡ್ಗನ ಕೈಲಿ. ಸ್ವಲ್ಪ ಚಿತ್ರಾನ್ನ ತಿನ್ನೋಣ ಅಂತ, ಹೊಟ್ಟೆ ತುಂಬ ಹಶುತ್ತಾಯಿತು. ರಾತ್ರಿ 2 ರೊಟ್ಟಿ ತಿಂದಿದ್ದಿದ್ದು. ಸೊ ನಾನು ಕುತ್ಕೊಂಡು ಪ್ಲೇಟ್ಗೆ ಹಾಕ್ಕೊಂಡು ಸತೀಶ್ಗೂ ಹಾಕ್ಕೊಡೋಣ ಅಂತ ಕೆಳಗಡೆ ಹೋಗಿದ್ದೆ. ಅವ್ರು ಕೆಲಸ ಮಾಡ್ತಾಯಿದ್ರು, ನೀನು ಹೋಗಿ ತಿನ್ನು, ನಾ ಬಂದು ತಿಂತೀನಿ ಅಂದರು. ಸೊ ಬ್ರಷ್ ಮಾಡಿದ ಕಾರಣ ಮುಖ ಎಲ್ಲ ತೊಳೆದಿದ್ದೆ, ಅದಕ್ಕೋಸ್ಕರ ತಿಂಡಿ ಹಾಕ್ಕೊಂಡು ತಿಂದೆ. 11 ಗಂಟೆ 11:30 ಆಗ್ತಾಯಿದೆ ಫ್ರೆಂಡ್ಸ್ ತಿಂಡಿ ತಿನ್ನೋದು. ಸೊ ಟ್ಯಾಬ್ಲೆಟ್ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆದರೆ ಟ್ಯಾಬ್ಲೆಟ್ ಕೊಡ್ತಾರೆ, ಹಾಗಾಗಿ ಟ್ಯಾಬ್ಲೆಟ್ ತಿನ್ನಬಾರ್ದು ಅಂತ ಹೇಳಿ ಬೇಗ ಬೇಗ ಕೆಲಸ ಇದ್ದಿದ್ದೆ ಒಂಚೂರು ತಿನ್ಕೊಳ್ಳೋಣ, ಈಗೇನು ವಾರ ಪೂಜೆ ಇಲ್ವಲ್ಲ ಅಂತ ಹೇಳಿ ತಿಂಡಿ ತಿನ್ಕೊಂಡು ಒಂದು ಕಪ್ ಟೀನ ನೀಟಾಗಿ ಕುತ್ಕೊಂಡು ಕುಡಿತಾ ಇದ್ದೀನಿ. ಟೀ ಮಾತ್ರ ಸಖತ್ತಾಗಿತ್ತು. ಯೂಟ್ಯೂಬಲ್ಲಿ ಒಂದು ವೀಡಿಯೋ ಎಡಿಟಿಂಗ್ ಕೂಡ ಇತ್ತು. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು, ನನ್ನ ಪಾಡಿಗೆ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ತುಂಬ ಇವತ್ತು ಗಾಳಿ ಬೆಳಕು ಎಲ್ಲ ಅಂದರೆ ಬಿಸಿಲು ಎಲ್ಲ ಚೆನ್ನಾಗಿತ್ತು, ಮಳೆ ಇರಲಿಲ್ಲ. ಹಾಗಾಗಿ ಕಿಟಕಿಗಳೆಲ್ಲ ತೆಗೆದು ನೀಟಾಗಿ ಬೇಗ ಬೇಗ ಡ್ರೈ ಆಗಲಿ ಅಂತ. ಸತೀಶ್ ನನಗೆ ಪ್ರತಿ ಸತಿ ವಾರ್ನ್ ಮಾಡ್ತಾಯಿದ್ದಾರೆ, ಜಾಸ್ತಿ ಧೂಪ ಹಾಕಬೇಡ, ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾನೇ ಇರುತ್ತೆ, ಈ ಥರ ಪೇಂಟ್ ಮಾಡಿಸ್ತಾನೆ ಇದ್ದರೆ ಮತ್ತೆ ಮತ್ತೆ ಪೇಂಟ್ ಮಾಡಿಸ್ತಾನೆ ಇರಬೇಕು ಅಂತ. ಸೊ ಈಚೆಗಡೆ ಎಲ್ಲೆಲ್ಲಿ ಸ್ವಲ್ಪ ವಸ್ತಿ ಆ ಥರದ್ದೆಲ್ಲ ಬಂದಿದೆ, ಸೆಕೆಂಡ್ ಫ್ಲೋರ್ದು ನೀರೆಲ್ಲ ಅಲ್ಲಲ್ಲಿ ನೋಡಿ ಟಚಪ್ ಮಾಡಿಕೊಡ್ತು ಆ ಹುಡುಗ. ಯಾಕಂದರೆ ನಾವಿನ್ನೂ ಔಟರ್ ಸೈಡ್ ಪ್ಲ್ಯಾನ್ ಇದೆ ಬೇರೆ ಕಲರ್ ಚೇಂಜ್ ಮಾಡಬೇಕು ಅಂತ. ಸೊ ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ಚೇಂಜ್ ಮಾಡಿದ್ರೆ ಖಂಡಿತವಾಗ್ಲೂ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಯಾವುದೂ ಡಿಸೈಡ್ ಮಾಡಿಲ್ಲ, ನಾನು ಬೇರೆ ಮನೆಗೆ ಹೋಗೋಣ ಅಂತಿದ್ದೀನಿ.
ಹ್ಞೂ ಹಾಕಿ ಹಂಗೆ. ಆಮೇಲೆ ಮೆಣಸಿನ್ಕಾಯಿಗೆ ಆರಿಸ್ಬಿಟ್ಟು
ಇಲ್ಲ, ಅಲ್ಲಿ ತನಕ ಬರಲ್ಲ, ಇಲ್ಲಿ ತನಕ ಬರ್ಬೋದು ಅಷ್ಟೇ.
ಕಲರ್ ಸಾಂಬಾರ್ ಪುಡಿ ಆಗೋಯ್ತದ ಆಮೇಲೆ.
ಅಲ್ಲ, ಇಲ್ಲಿ ತನಕ ಸಾಕಾಯ್ತ ಇದು?
ಸಾಕಾಗಲ್ಲ.
ಎಷ್ಟಾಯ್ತು ಅಷ್ಟು ನೋಡಿ. ಅದೇ ಇಲ್ಲಿ ತನಕ ಆಯ್ತಾ?
ಇಲ್ಲಿ ಗಂಟ ಆಗ್ಬೋದು.
ಇದು ಎಷ್ಟು ಅರ್ಧ ಲೀಟ್ರ್ ತರಬೇಕಾ?
ಯಾವ್ದಕ್ಕ?
ಇದು ಅರ್ಧ ಲೀಟ್ರ್ ಕೊಡ್ತಾರಾ?
ಅರ್ಧ ಲೀಟ್ರ್ ಬರಲ್ಲ ಕಣಕ್ಕ ಇದು, 1 ಲೀಟ್ರೇ ಬರೋದು.
ಹ್ಞೂ, 1 ಲೀಟ್ರಾ? ಇಸ್ಕೊಬತ್ತೀರಾ? ಹೋಗಿ ಹೋಗಿ ಇಸ್ಕೊಬನ್ನಿ, ಹುಡ್ಗ ಹೊಡಿತಾ ಇರ್ತಾನೆ, ಇಲ್ಲಾಂದ್ರೆ ಅದು ಆ ಲೈನ್ ಫುಲ್ ಮಾಡ್ಬಿಡೋಣ.
ಹಾಂ, ತಂದ್ಬಿಡದವನೇ.
ಹೋಗಿ, ಅವ್ನು ಕೇಳ್ತಾ ಇದ್ದೀರಲ್ಲ ಅಣ್ಣ, ನೀವು ಇಸ್ಕೊಬರೋಗೆ ಹುಡ್ಗ ಹೊಡಿತಾ ಇರ್ತಾನೆ.
ಹಾವ್, ಇಲ್ಲ ವೈಟೆಲ್ಲ ಮಾಡ್ಕೊಬಿಡ್ದವನೇ.
ಮಾಡಂಗಿಲ್ಲ ಮಾಡಿ.
ಹೋಗಿ, ಏನಿಲ್ಲ, ಹೋಗಿ ಇಸ್ಕೊ ಬರೋಗಿ.
ಹಾಂ
ಗಾಡಿ ಇದ್ದಿದ್ರೆ ನಾನೇ ತರಿಸುವೆ, ಗಾಡಿ ಇಲ್ಲ. ಬೇಗ ಬನ್ನಿ.
ಹಾಂ.
ಅಲ್ವೇನೋ, ಇದು ಒಂಚೂರು ಆ ಕಡೆ ಈ ಕಡೆ ಬಿಟ್ಟರೆ ಆ ಕಡೆ ಕಾಣುತ್ತೆ. ಒಂದೇ ಮಾಡೋದು ಮಾಡ್ತಾ ನೀಟಾಗಿ ಮಾಡಿಬಿಡೋಣ ಅಲ್ವೇನಪ್ಪ? 5 ನಿಮಿಷದ ಕೆಲಸ. ಓ ಏನೋ ನೀನು ಆಸ್ತಿ ಎಲ್ಲ ಬಿದೋದ್ವಲ್ಲ.
ಮುಂದೆ ಬೋರ್ಡ್ಗೂ ಕೂಡ ಮಾಡಿಸಾದ್ಮೇಲೆ ಸ್ವಲ್ಪ ತುಳಸಿ ಕಟ್ಟೆಗೆಲ್ಲ ಟಚಪ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ದೀಪ ಎಲ್ಲ ಹಚ್ಚುತ್ತಾ ಇರ್ತೀನಿ, ಎಲ್ಲ ತುಳಸಿ ಕಟ್ಟೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟೈತೆ. ಸೊ ಅದಕ್ಕೋಸ್ಕರ ತುಳಸಿ ಕಟ್ಟೆಗೆ ಒಂಚೂರು ಮಾಡಿಕೊಡಪ್ಪ ಅಂತ ಹೇಳಿದೆ. ಫೈನಲಿ ಮಾಡಿಕೊಟ್ಟ.
ನಾನು ಚೂರು ಎಲ್ಲ ಕ್ಲೀನ್ ಮಾಡಿಕೊಂಡೆ, ತೊಳಿಲಿಲ್ಲ, ಯಾಕಂದರೆ ಮೆಟ್ಲಿಗೆಲ್ಲ ಪೇಂಟ್ ಮಾಡಿಸಿದ್ದೀನಿ. ನನ್ನಂಥ ಹುಚ್ಚಿ ನೀವೆಲ್ಲಾದರೂ ನೋಡಿದ್ದೀರಾ? ಅದಕ್ಕೆ ನನ್ನ ಮಕ್ಕಳು ನನ್ನ ಹುಚ್ಚಿ ಹುಚ್ಚಿ ಅಂತ ಕರೆಯೋದು. ಸ್ವಲ್ಪ ಪಾಂಡ್ ಎಲ್ಲ ಪ್ಲ್ಯಾಂಟ್ ಎಲ್ಲ ನೀಟಾಗಿ ಗೊಬ್ಬರ ಹಾಕಿ ಮೆಟ್ಲಿಗೆಲ್ಲ ಪ್ರತಿಯೊಂದಕ್ಕೂ ಪೇಂಟ್ ಮಾಡಿಸಿ, ಬಿಸಿಲಿತ್ತಲ್ವ ಬೇಗ ಒಣಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಮುಗಿಸ್ದೆ ಫ್ರೆಂಡ್ಸ್. ನಾನು ಸ್ನಾನಕ್ಕೆ ಹೋಗ್ಬೇಕಿತ್ತು.
ಫ್ರೆಂಡ್ಸ್ ಫೈನಲಿ 2:30 I think ಊಟಕ್ಕೆ ಹೋಗಿದ್ದಾರೆ. ಈಚೆಗಡೆ ಕೆಲಸ ಮುಗೀತು. ನಾನು ಸ್ವಲ್ಪ ರೀಪ್ಲಾಂಟಿಂಗ್ ಮಾಡಿದೆ, ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಒಡೆದೋಗಿತ್ತು ಪಾಟ್ ಎಲ್ಲ ಆರ್ಗನೈಸ್ ಮಾಡಿ ಡಸ್ಟ್ಬಿನ್ಗೆ ಹಾಕಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪೋರ್ಟಿಕೋ ಮೀನ್ಸ್ ಎಲ್ಲ ಕ್ಲೀನ್ ಆಯಿತು. ಮೆಟ್ಲಿಗೆಲ್ಲ ಬಣ್ಣ ಹೊಡ್ಸಿದ್ದೀನಿ. ನೀವು ನೋಡಿದ್ರಿ, ಸಖತ್ತು ಸ್ವೆಟ್ ಆಗ್ತಾಯಿದ್ದೀನಿ. ಮಳೆ ಬಂದ್ರಂತೂ ಗೋವಿಂದ, ಯಾಕಂದರೆ ಪೇಂಟಿಂಗ್ ಮಾಡಿದ್ದೀವಲ್ವ ಮೆಟ್ಲಿಗೆ. ಸೊ ನೆಲ ಒಂದು ಉಜ್ಜಿ ಒರೆಸ್ಕೋಬೇಕು ಮಧ್ಯ ಹಾಲು, ಆಮೇಲಿಂದ ಆರ್ಗನೈಸ್ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ನೆಲ ಒಂದು ಟಬ್ ಇಟ್ಕೊಂಡಿದ್ದೀನಿ, ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು ನಾನು. ಪೋರ್ಟಿಕೋ ಕೆಲಸ ಮುಗ್ದಿದೆ ಅಂತ ಖುಷಿ ಆಗ್ತಾಯಿದೆ. ಸೊ ಟಾಯ್ಲೆಟ್ ಪೇಂಟ್ ಮಾಡ್ತಾರಂತೆ ಬಂದು, ಟಾಯ್ಲೆಟ್ ಪೇಂಟ್ ಮಾಡಿ ಅವರು ಮುಗಿಸ್ಕೊಂಡು ಹೋಗ್ತಾರೆ. ಈಚೆಗಡೆ ಏನೂ ಹೇಳಿರಲಿಲ್ಲ, ಬಟ್ ಒಂದು ಮುಂದೆಗಡೆ ನೋಡಿದ್ರಲ್ಲ ಬೋರ್ಡ್, ಅದೊಂದು ಬೋರ್ಡ್ ಓಡಿಸ್ಕೊಂಡೆ, ಮಿಕ್ಕಿತ್ತು ಪೇಂಟ್ ಅಂತ ಹೇಳಿ ಅದೊಂದು ಬೋರ್ಡ್ ಓಡಿಸ್ಕೊಂಡೆ. ಫೈನಲಿ ಇವಾಗ ನಾನು ಹೇಳಿದಂಥದ್ದು ಒಳಗಡೆ ಮತ್ತು ಬಚ್ಚಲ ಮನೆಗೆ ಆ ಕಡೆಯಿಂದ ಬರ್ಬೋದಲ್ವ, ಹಾಗಾಗಿ ಪೋರ್ಟಿಕೋ ಫುಲ್ ಮುಗೀತು. ಇದು ಒಂದು ಕ್ಲೀನಿಂಗ್ ಮಾಡಿ ಫ್ರೆಶ್ ಅಪ್ ಆಗ್ತೀನಿ. ಅವ್ರು ಬರೋಷ್ಟ್ರಲ್ಲಿ ಫ್ರೆಶ್ ಅಪ್ ಆಗ್ತೀನೋ ಇಲ್ಲ ಅವರೆಲ್ಲ ಮುಗಿಸಾದ್ಮೇಲೆ ಹೋದ್ಮೇಲೆ ಫ್ರೆಶ್ ಅಪ್ ಆಗ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ಟೇ ಟ್ಯೂನ್, ಇದೆಲ್ಲ ಮುಗಿಸ್ತೀನಿ. ಫಸ್ಟು ಮಧ್ಯ ಹಾಲು ಒಂದು ಸಿಂಪಲಾಗಿ ಒರೆಸ್ಕೊಂಡು ಆರ್ಗನೈಸ್ ಮಾಡ್ಕೋತೀನಿ. Stay tune, okay. Hi friends, very good afternoon. Time ಬಂದು 3:45. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಯಾರೇನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ ನಿಮಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವೀಡಿಯೋ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಷ್ಟ ಆದರೆ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ very good morning ಅಂತ ಹೇಳ್ತಾ ಇದ್ದೆ. ಇವಾಗ ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗಿದೆ, ಕಾರಣ ನಿಮ್ಮೆಲ್ರಿಗೂ ಗೊತ್ತು, ಕೆಲಸ ನಡೀತಾ ಇದೆ ಅಂತ. ಈ ವಿಡಿಯೋ ಯಾವಾಗ ಬರುತ್ತೋ ನಂಗೆ ಗೊತ್ತಿಲ್ಲ. ಸೊ ಬಟ್ ಆದರೂ ನಾನು ರೆಗ್ಯುಲರಾಗಿ ಅಪ್ ಟು ಡೇಟ್ ಏನೇನು ಮಾಡ್ತಾಯಿದ್ದೀನಿ ಏನು ಎತ್ತ ಪ್ರತಿಯೊಂದು ವಿಡಿಯೋ ನಾನು ಕಂಟಿನ್ಯೂಯಸ್ಲಿ ಸ್ಪಾಂಟೇನಿಯಸ್ಲಿ ಹಾಕಬೇಕು, ನಿಮಗೆ ಅದು ಅರ್ಥ ಆಗಬೇಕು ಅಂತ ಹೇಳಿ. ಇದು ಪೇಂಟಿಂಗ್ ವ್ಲಾಗ್ ಆಗಿತ್ತು, ನಿಮ್ಗೆ ಗೊತ್ತು ನಿನ್ನೆ ಎಲ್ಲ ಏನೇನಾಯಿತು ಏನು ಎತ್ತ ಅಂತ. ಇದು ಪೇಂಟಿಂಗ್ ಸೆಕೆಂಡ್ ಡೇ, ಒಂದು 3:45 ಟೈಮು ಎಲ್ಲ ಪೇಂಟಿಂಗ್ ಎಲ್ಲ ಮುಗೀತು. ಸ್ನಾನ ಮನೆ ಪೇಂಟಿಂಗ್ ಎಲ್ಲ ಪ್ರತಿಯೊಂದು ಆಯಿತು. ಅವ್ರು ಹೊರಟರು, ಅವ್ರು ಹೋದ್ಮೇಲೆ ನಾನು ಸಿಂಪಲಾಗಿ ನೆಲ ಎಲ್ಲ ಒರೆಸಿ ಫ್ರೆಶ್ ಅಪ್ ಆಗಿ ಬಂದೆ. ಬಟ್ಟೆ ಎಲ್ಲ ಇತ್ತು, ಒಗ್ದಾಕಿದ್ದೆ, ಅದನ್ನೆಲ್ಲ ಎತ್ಕೊಂಬಂದು ಇಟ್ಟಿದ್ದೀನಿ, ಐರನ್ ಮಾಡಬೇಕು. ಸೊ ಸಣ್ಣ ಪುಟ್ಟ ಹೀಗೆ ಬೆಳಗ್ಗೆಯಿಂದ ಅದು ಇದು ಮಾಡ್ತಾಯಿದ್ದೀನಿ.
ತೊಳೆದಿಟ್ಟಿರೋಂಥ ತಾಮ್ರ ಪಾತ್ರೆಗಳು ಎಲ್ಲನೂ ಅಲ್ಲಿಟ್ಟಿದ್ದೀನಿ, ಯಾಕಂದರೆ ಅದೆಲ್ಲ ಕ್ಲೀನಾಗಿದೆ. 2 ರೂಮ್ ಕಂಪ್ಲೀಟಾಗಿ ಕ್ಲೀನಾಗಿದೆ. ಸೊ ಹಾಗಾಗಿ ಇನ್ನೂ ಊಟ ಇಲ್ಲ, <laughs> ಈಗ ಊಟ ಮಾಡಬೇಕು. ಬೆಳಗ್ಗೆ ನೀವು ನೋಡಿದ್ರಿ ಚಪಾತಿ ಚಿತ್ರಾನ್ನ ಎಲ್ಲ ಮಾಡಿದ್ದೆ. ಏನೇನಾಯಿತು ಅಂತ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಸ್ವಲ್ಪ ಊಟ ಮುಗಿಸ್ತೀನಿ. ಸ್ವಲ್ಪ ಬಟ್ಟೆಗಳಿದೆ, ಪಿಲ್ಲೋಗಳಿದೆ, ಎಲ್ಲ ಮೇಲೆ ಬಿಸಿಲಿತ್ತು ಇವತ್ತು, ತುಂಬ ಚೆನ್ನಾಗಿ ಬಿಸಿಲಿತ್ತು. ಬಿಸಿಲಿಗೆ ಹಾಕಿದ್ದೀನಿ, ಎತ್ಕೋಬೇಕು, ಎತ್ಕೊಂಡು ಬರ್ತೀನಿ. ಸ್ವಲ್ಪ ಹೊಟ್ಟೆ ಹಶುತ್ತಾ ಇದೆ, ಬೆಳಗ್ಗೆ ಇಷ್ಟು ಚಿತ್ರಾನ್ನ ತಿಂದಿದ್ದು, ಸೊ ತುಂಬ ಹೊಟ್ಟೆ ಹಶುತ್ತಾ ಇದೆ. ಊಟ ಮುಗಿಸ್ಬಿಟ್ಟು ಬೆಳಿಗ್ಗೆಯಿಂದ ಏನೇನಾಯಿತು ಅಂತ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ನೋಡಿದ್ರಿ ಅಲ್ವಾ ಬೆಳಗ್ಗೆಯಿಂದ ಏನೇನಾಯಿತು, ಎಷ್ಟೆಲ್ಲ ಕೆಲಸ ನಡೆದಿದೆ, ಏನು ಎತ್ತ ಅಂತ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಚಪಾತಿ ಮಾಡಿದ್ದೆ. ಸೊ ಸ್ವಲ್ಪ ಚಿತ್ರಾನ್ನ ಇದೆ, ನಾನು ಒಬ್ಬಳೇ, ಸತೀಶ್ ಇಲ್ಲ, ಚೌಟ್ರಿ ಕೆಲಸ, ಚೌಟ್ರಿಗೆ ಹೋಗಿದ್ದಾರೆ. ತಿನ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನಮ್ಮ ಹುಡುಗರು ಅಕ್ಕಿ ರೊಟ್ಟಿ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ, ಅದನ್ನು ಮಾಡಿ ಮೂಲಂಗಿ ಸೊಪ್ಪು ಮತ್ತು ಬೀನ್ಸ್ ಹಾಕಿ ಮಾಡಿರೋಂಥ ಪಲ್ಯ ಎತ್ತಿಟ್ಟಿದ್ರು, ತಂದು ಕೊಟ್ಟು ಹೋಗಿದ್ದಾರೆ. ಅದನ್ನೇ ತಿಂತೀನಿ. ಎರಡು ರೊಟ್ಟಿ, ಅಕ್ಕಿ ರೊಟ್ಟಿ, ಮಸಾಲ ಅಕ್ಕಿ ರೊಟ್ಟಿ ಮತ್ತು ಪಲ್ಯ ಹಾಕ್ಕೊಂಡಿದ್ದೀನಿ. ಸೊ ಇವಾಗಲೇ 4 ಗಂಟೆ ಆಗಿದೆ. ಇವಾಗ ಏನು ತಿಂದರು ಹೆವಿ ಅನಿಸುತ್ತೆ. ಸೊ ತಿಂದು ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ನನ್ನ ಮಕ್ಕಳು ಬರೋ ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡೆ ಇವತ್ತು ಬೇಗ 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 ಒಂದು ಸಲಿಗೆ ಎಲ್ಲ ಸೋಫಾ ಎಲ್ಲ ಆ ಕಡೆ ಈ ಕಡೆ ಚಲ್ಲಾಪಿಲ್ಲಿ ಆಗಿದ್ದೆಲ್ಲ ಆರ್ಗನೈಸ್ ಮಾಡಿ ಬೇಗ ಬೇಗ ಸ್ನಾನ ಮಾಡಬೇಕು ಅಂತ ಬಟ್ಟೆ ಎಲ್ಲ ಒಗ್ದಾಕಿ ಸ್ನಾನ ಮಾಡ್ಕೊಂಬಂದೆ. ನಿನ್ನೆ ನನ್ನ ಮಗಳು, ಮಮ್ಮಿ ಏನು ನೀನು ಹುಚ್ಚಿನಾ, ಹುಚ್ಚಿ ಥರ ಇದೆಯಾ, ಯಾವಾಗಲೂ ಕ್ಲೀನ್ ಕ್ಲೀನ್ ಅಂತಿದ್ದೆ, ಇಷ್ಟೊತ್ತಾದರೂ ಸ್ನಾನ ಮಾಡಿಲ್ವಾ ಅಂತ ನನಗೆ ಅಂದ್ಬಿಡೋದ. ಸೊ ಅವಳು ಬರೋಷ್ಟರಲ್ಲಿ ಇವತ್ತು ಸ್ನಾನ ಮಾಡ್ಕೊಂಡು ನಿಂತ್ಕೋಬೇಕು ಅಂತ ಹೇಳಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿದ್ದೀನಿ. ಸ್ವಲ್ಪ ಆರ್ಗನೈಸ್ ಮಾಡ್ಕೋಬೇಕು, ಅದು ಆಮೇಲಿಂದ ಮಾಡ್ಕೊಂಡ್ರೆ ಆಯಿತು. ಮಕ್ಕಳಿಗೆ FA2 ಕೂಡ ಕಂಡಕ್ಟ್ ಆಗ್ತಾಯಿದೆ, ಅವ್ರಿಗೆ ಓದಿಸೋದು ಬರ್ಸೋದು ಫ್ರೀನೇ ಇಲ್ಲ ಗೈಸ್. ನಾನು ಮುಂದಿನ ಜನ್ಮ ಅಂತ ಇದ್ದರೆ ಗಂಡು ಹುಡುಗ ಆಗ್ಬಿಡ್ತೀನಿ, ನಿಜಕ್ಕೂ ಗಂಡು ಹುಡುಗನೇ ಆಗಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ನನ್ನ ಅನಿಸಿಕೆ ಸರಿನಾ, ನೀವೇನು ಅಂದ್ಕೊಂಡಿದ್ದೀರಾ ಕಮೆಂಟಲ್ಲಿ ಹೇಳಿ. ಹೊಟ್ಟೆ ಹಸಿತೈತಿ, ಫಸ್ಟ್ ಊಟ ಆಮೇಲೆ ಮಾತು, ಓಕೆ.
ಇನ್ನು ಸ್ವಲ್ಪ ಹೊತ್ತು ಟೈಮ್ ಎಕ್ಸ್ಟ್ರಾ ಇರಬಾರ್ದಿತ್ತಾ ಅಂತ ಅನಿಸುತ್ತೆ. ನೋಡ್ತಾ ಸಂಜೆ 4:30 ಆಗೇ ಹೋಯ್ತು. ಮಕ್ಕಳು ಸ್ಕೂಲಿಂದ ಬಂದುಬಿಟ್ರು. ಸೊ ಅವ್ರದ್ದು shoes, socks, lunch bag, uniforms ಪ್ರತಿಯೊಂದು ತೊಳಿಬೇಕು. ಸೊ ಹಾಗಾಗಿ ಪ್ರತಿಯೊಂದು ಎಲ್ಲ ವಾಶ್ ಮಾಡ್ತಾಯಿದ್ದೆ. ಹಾಲು ಕಾಯಕ್ಕಿಟ್ಟು ಅವ್ರಿಗೆ ಬಂದ ತಕ್ಷಣ ಹಾಲು ಕೊಟ್ಟು ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೆ. ಸೊ ಹಿಂದಿನ ದಿನ ಹೇಳ್ದಂಗೆ ಹುಚ್ಚಿ ಥರ ಇದೆಯಾ, ಹುಚ್ಚಿ ಥರ ಇದೆಯಾ ಅಂತ ಎಲ್ಲಿ ನನ್ನ ಮಕ್ಕಳು ನನ್ನನ್ನು ಬ್ಲೇಮ್ ಮಾಡ್ತಾರೋ ಅಂತ ಅವ್ರು ಬರೋಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಬೇಗ ಬೇಗ ಫಟ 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 ಅಂತ ಮುಗಿಸ್ದೆ. ಸೊ ಎಲ್ಲನೂ ನಾನು ಶೂಸು, ಸಾಕ್ಸು, ಆಮೇಲೆ ಲಂಚ್ ಬ್ಯಾಗ್ ಈ ಥರದ್ದೆಲ್ಲ ಮಿಷಿನ್ಗೆ ಹಾಕೋದಿಲ್ಲ. ನನಗಲ್ಲ ಹಾಕಿ ಹೋಗಿದ್ರೆ ಸ್ಯಾಟಿಸ್ಫೈ ಆಗೋದಿಲ್ಲ. ಸೊ ನೀವಾದರೂ ಯಾರಾದರೂ ನನ್ನ ಥರ ಇದ್ದೀರಾ ಕಮೆಂಟಲ್ಲಿ ಹೇಳಿ.
ನನಗೆ ನೀಟಾಗಿ ಈ ರೀತಿ ಸಪ್ರೇಟಾಗಿ ಉಜ್ಜಿ ಸೋಪು ಬ್ರಷ್ ಹಾಕ್ಕೊಂಡು ಉಜ್ಜಿದ್ರೇ ಸಮಾಧಾನ ಆಗೋದು. ಸೊ ಪ್ರತಿಯೊಬ್ಬರು ಎಲ್ಲರೂ ನಂತರನೇ ಇರೋದಿಲ್ಲ, ಯಾರಾದರೂ ನಂತರ ಇದ್ದೀರಾ, ನೀವು ನಂತರನೇನಾ ಅಂತ ಕಮೆಂಟಲ್ಲಿ ಹೇಳಿ. ಎಲ್ಲ ವಾಶ್ ಮಾಡಿದ್ಮೇಲೆ ಎಲ್ಲ ಒಣ ಹಾಕಬೇಕು. ಸೊ ಯಾಕೋ ಮೋಡ ಮತ್ತೆ ಎಲ್ಲ ಮುಚ್ಕೋತು, ಮಳೆ ಬರೋ ಚಾನ್ಸಸ್ ಇದೆ ಅಂತ. ಸೊ ಎಲ್ಲ ಒಣ ಹಾಕಿದ್ಮೇಲೆ ಅವಳಿಗೆ ಹೇರ್ ಆಯಿಲ್ ಹಾಕಿ ಜುಟ್ಟು ಕಟ್ಟಬೇಕು. ಸಂಜೆ ಕೆಲಸಗಳಿದ್ದೇ ಇರುತ್ತೆ. ಊಟಕ್ಕೆ ಚಪಾತಿ ಹಿಟ್ಟು ಕಲಿಸ್ಬೇಕು. ನಾನು ಅಯ್ಯಪ್ಪ ನನ್ನ ಕೈಲಿ ಆಗ್ತಾಯಿಲ್ಲಪ್ಪ ಸಾಕು, ನಾಳೆ ನೋಡ್ಕೊಳ್ಳೋಣ ಅಂತ ಬಿಡ್ತೀನೋ ಹೊರ್ತು ಕೆಲಸನ ಆವಾಗ ನನಗೆ ಫ್ರೀ ಆಗುತ್ತೋ ಹೊರ್ತು ಕೆಲಸ ಅಂತೂ ನಮ್ಮ ಮನೇಲಿ ಎಸ್ಪೆಷಲಿ ಇದ್ದೇ ಇರುತ್ತೆ. ಸೊ ಕೆಲಸಕ್ಕೇನು ಬರ ಇಲ್ಲ ನಮ್ಮ ಮನೆಗಳಲ್ಲಿ. ಎಲ್ಲ ಆದಮೇಲೆ ಐರನ್ ಮಾಡೋಣ ಅಂತ ಇವಾಗ ಬಟ್ಟೆ ತೊಗೊಂಡು ಮೇಲೆ ಹೋಗ್ತಾ ಇದ್ದೀನಿ. ಸೊ ಇದಾಗಿತ್ತು ಕಂಪ್ಲೀಟ್ 2 ಡೇ ವ್ಲಾಗ್. ಒಟ್ಟಿನಲ್ಲಿ ಫೈನಲಿ painting ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. Thank you for watching, keep supporting me. Video ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. ಲವ್ you ಜಾಸ್ತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಲವ್ you ಜಾಸ್ತಿ, ಬಾಯ್.